ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ರವರು ವಹಿಸಿದ್ದರು. ಇನ್ನು ಗ್ರಾಮ ಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಗ್ರಾಮ ಸಭೆಯಲ್ಲಿ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸುಮಿತ್ರಾ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರುಗಳು, ಇಲಾಖೆ ಅಧಿಕಾರಿಗಳು, ಪಿಡಿಒ ಮಮತಾ ಮತ್ತು ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಬರಬೇಕು, ಎಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ನಾನು ಈ ಸಭೆಯಲ್ಲಿ ಕಳಕಳಿಯಾಗಿ ಕೇಳ್ಕೊಂತಾ ಇದ್ದೀನಿ.
ಈಗ ಸರ್ಕಾರ ತಮಗೆಲ್ಲ ಜಮೀನು ಇದು ಮಾಡಿದೆ. ಎಲ್ಲರೂ ಕೃಷಿ ಮಾಡ್ತಾ ಇದ್ದೀರಾ? ಕೃಷಿ ಪ್ರಾರಂಭ ಮಾಡಿದ್ದೀರಾ?
ಉಪಾಧ್ಯಕ್ಷರಿಗೆ, ಇಲಾಖಾ ಪ್ರತಿನಿಧಿಗಳಿಗೆ ಎಲ್ಲರಿಗೂ ನಮಸ್ಕರಿಸ್ತಾ, ನಿಮಗೂ ಸಹ ಸ್ವಾಗತ ಬಯಸ್ತಾ, ನೀವು ಈಗ ಏನು ಹೇಳಿದ್ರಿ ಅದೆಲ್ಲವನ್ನು ನಾನು ಮನಸ್ಸಿಗೆ ತೊಗೊಂಡಿದ್ದೀನಿ ಮತ್ತು ನೋಟ್ ಕೂಡ ಮಾಡ್ಕೊಂಡಿದ್ದೀನಿ. ಮೋರ್ ಓವರ್ ಇದನ್ನು ನಾವು ಒಂದು ಇಂಡಿವಿಜುವಲ್ ಏಕ ವ್ಯಕ್ತಿ ವಿಚಾರ ಆಗದೆ ಸಮಸ್ತವಾಗಿ ಎಲ್ಲ ಎಲ್ಲಿ ಯಾರೆಲ್ಲ ನಿಲ್ಲಿಸಿದ್ರಿ ಎಲ್ಲರಿಗೂ ಒಂದು ಹಕ್ಕುಪತ್ರ ಅಥವಾ ಈ ಗ್ರಾಮಕ್ಕೆ ಏನಾಗಬೇಕು ಅಥವಾ ಇಲ್ಲಿಂದ ಏನಾಗಬೇಕು ಅಂತ ರ್ಯಾಂಡಮ್ ಆಗಿ ಹೇಳಿದಿರಿ. ಇದನ್ನು ನಾನು ಸಂಪೂರ್ಣವಾಗಿ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮತ್ತೊಂದು ಇದೇ ಗ್ರಾಮ ಸಭೆ ಮೀಟಿಂಗಲ್ಲಿ ಬಂದಾಗ ಜೆನ್ಯೂನ್ ಆಗಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಅಂತೂ ಶ್ಯೂರಾಗಿ ಮಾಡ್ತೀನಿ. ಉಳ್ದಂಗೆ ಸಹಜವಾಗಿ ಸಾಮಾಜಿಕ ಭದ್ರತೆ ಪೆನ್ಷನ್ಗಳು ಅಂತ ಏನು ನಾವೆಲ್ಲ ಕೊಡ್ತೀವಿ, ಅದ್ರ ಬಗ್ಗೆ ಏನಾದರೂ ಡ ಅವಶ್ಯಕತೆ ಇದೆಯಾ ಹೇಳುವಂಥದ್ದು ಅಂತ ನಾನು ಹೇಳಬಲ್ಲೆ. ಆಲ್ರೆಡಿ ಎಲ್ಲರಿಗೂ ಕೂಡ ಈ ಸಾಮಾಜಿಕ ಭದ್ರತೆ ಹಾಂ
ಎಲ್ಲ ಸಮಸ್ಯೆನೇ, ಕಂದಾಯ ಇಲಾಖೆಯಿಂದ ಸಮಸ್ಯೆ, ಪಂಚಾಯಿತಿಯಿಂದ ನಿರ್ಲಕ್ಷ್ಯ ಆಯ್ತಾ. ಆಮೇಲೆ ನಿಮ್ಮ ತಾಲೂಕಲ್ಲಿ ತಾಲೂಕು ಆಫೀಸಂದ್ರೆ ಬರ್ದು ಯಾವುದೇ ರೆವಿನ್ಯೂ ಡಾಕ್ಯುಮೆಂಟ್ ಒಬ್ಬರ ಹತ್ರನೂ ಯಾರ ಹತ್ರನೂ ನೀಟಾಗಿಲ್ಲ. ಆಮೇಲೆ ನಾವು ಇರೋದು ಇಪ್ಪತ್ತು ಕಿಲೋಮೀಟರ್ ಹತ್ರ, ನಾವು ಬೆಂಗಳೂರಿಗೆ ಇಪ್ಪತ್ತು ಕಿಲೋಮೀಟರ್ ಹತ್ರ ಇದ್ರು ಕೂಡ ಇನ್ನೂ ಈ ಥರ ಇದೀವಿ ಅಂತಂದ್ರೆ ನಾವು ಎಲ್ಲಿದೆ ಅಂತ ಹೇಳ್ರಿ. ರಾಮನಗರ ಅಂತದೇ ಗ್ರೇಟರ್ ಬೆಂಗಳೂರು ಸೇರ್ಕೊಂಡಿದ್ದಾರೆ. ರಾಮನಗರ ಎಲ್ಲಿದೆ, ನಾವೆಲ್ಲಿದ್ದೀವಿ, ಯಾಕೆ ಈ ಥರ ಕೇರ್ಲೆಸ್ ಅಂತ ನನ್ಗೆ ಅರ್ಥ ಆಯ್ತಲ್ಲ. ಜಾಗ ಒಂಥರ ಜನಗಳು, ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ನೀವು ಹೇಳ್ಬೇಕು ಸರ್ ನಮಗೆ.
ಅಲ್ಲ, ನಾನು ನಂಬರ್ ಕೂಡ ಈ ಕ್ಷಣಕ್ಕೆ ನಿಮಗೆ ಕೊಡ್ತೀನಿ. ನನ್ನ ನಂಬರ್ನ ನಾನು ನಾಡ್ಕಚ್ಚ ಜಿಗಣಿಲಿ ಇರ್ತೀನಿ, ಇಲ್ಲಿ ಉಪ ತಹಶೀಲ್ದಾರ್ ಅಥವಾ ಇಲ್ಲಿಗೆ ಅಲ್ಲಲ್ಲ ನೀವು ಅಲ್ಲ ನೀವು ಸರ್ ನೀವೇನು ಹೇಳ್ತೀರಿ,
ಹಾಂ ಸರ್, ನಮ್ಮ ಪಾಯಿಂಟ್ ಏನಂದ್ರೆ ಪಾಪ ನೀವು ಮಾಡೋದಲ್ಲ, ನಾವು ನೀವು ಮಾಡೋದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದರೆ ಇಪ್ಪತ್ತು ಇಷ್ಟು ವರ್ಷ ಆದ್ರೂ ಕೂಡ ಇಪ್ಪತ್ತು ಕಿಲೋಮೀಟರ್ ಹತ್ರ ಇದ್ರು ಕೂಡ ನಾವು ಯಾಕೆ ಹಿಂಗಿದೀವಿ ಅಂತ point.
that's what ಇದು ರ್ಯಾಂಡಮ್ ಆಗಿ ಜನಪ್ರತಿನಿಧಿಗಳು ಮಾತಾಡಬೇಕಾಗತ್ತೆ. ಇಲಾಖೆ ಪ್ರತಿನಿಧಿಗೆ ಎಷ್ಟು ಹೇಳ್ಬೋದು ನಾನು ಅಷ್ಟು ಹೇಳೋಕ್ಕೆ ಸಾಧ್ಯ. ಹಾಂ, ಮುಂದೆ
ಐವತ್ತಲ್ಲಿ ಕಟ್ಟಿದೀವೋ, ನಲ್ವತ್ತಲ್ಲಿ ಕಟ್ಟಿದೀವೋ, ಐವತ್ತೈದಲ್ಲಿ ಕಟ್ಟಿದೀವೋ ಅಂತ ಹೇಳ್ತಾರೆ. ನಮ್ಗೆ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ನಮ್ಗೆ ಒಂದು ನಾಲ್ಕರಿಂದ ಐದು ತಲೆಮಾರುಗಳು ಇಲ್ಲಿ ಹಾಕ್ತೀವಿ ನಾವು.
ಹ್ಞೂ ಹ್ಞೂ
ನಮ್ಗೆ ಅಡ್ರೆಸ್ ಬಂದು ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ, ನಮಗೆ ಗೊತ್ತಿದ್ದ ಅಡ್ರೆಸ್ ಅದು ಫಸ್ಟಿಂದ ನಮ್ಗೆ ಅದಿತ್ತು.
ಹಾಂ
ಅದಾದ್ಮೇಲೆ ಮತ್ತೆ ಸರ್ಕಾರ ಸರ್ವೆ ಮಾಡಿ ಏನು ಹೇಳ್ತು ನಮಗೆ, ನಿಮಗೆ ಜಮೀನು ಬಂದು ನಮ್ಮ ಆನೇಕಲ್ಗೆ ಬರಲ್ಲ, ಮತ್ತೆ ಬೆಂಗಳೂರಿಗೆ ಬರಲ್ಲ, ರಾಮನಗರಕ್ಕೆ ಹೋಗುತ್ತೆ.
ಹ್ಞೂ
ಆ ಕನಕಪುರ ತಾಲೂಕು ರಾಮನಗರ ಜಿಲ್ಲೆ ಮಾಡಿದ್ರು. ಮಾಡಿದ ಮೇಲೆ ಸರ್ ವಾಸ ಇಲ್ಲಿದ್ದೀವಿ ಅಂದ್ಬಿಟ್ಟು.
ಸೊ ಲ್ಯಾಂಡ್ ಅಲ್ಲಿದೆ, ವಾಸ ಇಲ್ಲಿದ್ರಿ.
ಅದಾದ್ಮೇಲೆ ಮತ್ತೆ ಫಾರೆಸ್ಟ್ ಅವ್ರು ನಮ್ಮನ್ನು ಏನು ಹೇಳ್ತಿದ್ದಾರೆ, ನೀವು ನಮ್ಮ ಫಾರೆಸ್ಟ್ ಲ್ಯಾಂಡಲ್ಲಿ ಒತ್ತುವರಿ ಮಾಡಿ ನೀವು ಊರು ಕಟ್ಟಿದ್ದೀರಾ ಅವ್ರು ಹೇಳ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ಅದೆಲ್ಲ ಹೇಳಿದ್ಮೇಲೆ ಸರ್ಕಾರ ತಪ್ಪು ಬರುತ್ತೆ ಸರ್, ಇಲ್ಲಿ ಅಧಿಕಾರಿಗಳು ತಪ್ಪಾಗುತ್ತೆ, ನಮ್ಮ ತಪ್ಪು ಬರಲ್ಲ. ನಾವು ಒಂದ್ಸತಿ ಬಂದು ಇಲ್ಲಿ ವಾಸ ಇದ್ದೀವಿ, ಸರ್ಕಾರ ಡಿವೈಡ್ ಮಾಡಬೇಕಾದ್ರೆ ಅದನ್ನ ಸರ್ವೆ ಮಾಡಿ ಸರ್ವೆ ಮಾಡಿ ನಮ್ಗೊಂದು ಅಡ್ರೆಸ್ ಕರೆಕ್ಟಾಗಿ ಹೇಳ್ಬೇಕಾಯ್ತು, ಯಾವ ಕಡೆ ಸೇರುತ್ತೆ ಯಾವ ಕಡೆ ಇಲ್ಲ ಅಂತ. ಇಲ್ಲ ಸೇರಿಸ್ಬೇಕಾದ್ರೂ ಅವಾಗ ಅವ್ರು ಸೇರಿಸ್ಬೇಕಾಯ್ತು, ಅಲ್ಲಿ ಸೇರಿಸ್ಲಿಲ್ಲ. ಸರ್ಕಾರ ಬಿಟ್ಟು ಅರವತ್ತು ಎಪ್ಪತ್ತು ವರ್ಷ ಆದ್ಮೇಲೆ ಬಂದು ನಮ್ಮನ್ನ ನಿಮ್ಮ ಸರ್ವೆ ನಂಬರ್ ಬ್ಯಾರೆ, ನೀವು ಊರು ಬ್ಯಾರೆ, ಜಮೀನು ಬ್ಯಾರೆ, ನೀವು ಇವಾಗ ಇಲ್ಲಿದ್ದೀರಾ, ಮತ್ತೆ ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ನೀವು ಹಕ್ಕುಪತ್ರನ ತಗೊಳ್ಳಿ, ಫಾರೆಸ್ಟ್ ರೈಟ್ ಆ್ಯಕ್ಟಲ್ಲಿ ತಗೊಳ್ಳಿ ಅಂತ ಹೇಳಿದ್ದಕ್ಕೆ ರೆಡಿ ಆದ್ವಿ. ರೆಡಿ ಆದಮೇಲೆ ವಂಶವೃಕ್ಷ ಕೇಳಿದ್ರು, ಮತ್ತೊಂದು ಕೇಳಿದ್ರು, ಎಲ್ಲ ರೆಡಿ ಮಾಡ್ಕೊಂಡ್ವಿ. ಮತ್ತೆ ಏನು ಕೇಳ್ತಿದ್ದಾರೆ, ನೀವು ಯಾವ್ದಾರ ಎರಡು ದಾಖ ದಾಖಲೆನ ನಮಗೆ ಕೊಡಬೇಕು, ಇಪ್ಪತ್ತೈದು ವರ್ಷ ಹಿಂದೆ ಇರೋ ದಾಖಲೆ ಕೇಳ್ತಿದ್ದಾರೆ. ನಮಗೆ ಇಪ್ಪತ್ತೈದು ವರ್ಷ ಹಿಂದೆ ಇರೋ ದಾಖಲೆ ಅಂದರೆ ಸರ್ ನಮಗೆ ಹಳ್ಳಿ ಮರ ಇದೆ, ಇದನ್ನು ನೆಟ್ಟಿರೋದು ಎಷ್ಟು ವರ್ಷ ಅಂತ ದಯವಿಟ್ಟು ಕೃಷಿ ಇಲಾಖೆಯಿಂದ ಇದನ್ನ ಪರಿಶೀಲನೆ ಮಾಡಿ ಹೇಳ್ಬೇಕು ನಮಗೆ. ಈ ಮರ ಇಷ್ಟು ದೊಡ್ಡದು ಬೆಳಿಬೇಕಾದ್ರೆ ಎಷ್ಟು ವರ್ಷ ಬೇಕು? ಕೃಷಿ ಇಲಾಖೆಗೆ ಇದು ಮಾಹಿತಿ ಇರುತ್ತೆ. ಮತ್ತೆ ತೆಂಗಿನ ಮರ ಇದೆ ನಮ್ಮೂರಲ್ಲಿ, ಒಂದು ತೆಂಗಿನ ಮರ ಐವತ್ತು ಅರವತ್ತು ಅಡಿ ಬೆಳಿಬೇಕಾದ್ರೆ ಅದು ಎಷ್ಟು ವರ್ಷ ತಗೊಳುತ್ತೆ, ಅದ್ರ ಬೆ ಎಷ್ಟು ವರ್ಷ ತಗೊಳುತ್ತೆ. ಮತ್ತೆ ಸ್ಕೂಲು, ಆಶ್ರಮ ಶಾಲೆ ವಾಲ್ಮೀಕಿ ಸ್ಕೂಲ್ ಅಂತಿದೆ, ಅದನ್ನು ಕಟ್ಟಿರೋ ಡೇಟ್ ಅಲ್ಲೆಲ್ಲ ಇದೆ. ಮತ್ತೆ ಪಿ ಜಿ ಮುತ್ತಪ್ಪ ಅಂತೇಳಿ ಆಗಿನ ಮಿನಿಸ್ಟ್ರು ಏನಿದ್ರು ಅವ್ರು ಬಂದು ಹೋಗಿದ್ದು, ಅವ್ರು ಮಾಡಿದ ದಾಖಲೆ ಅಲ್ಲೆಲ್ಲ ಒಂದು ಕಲ್ಲು ಫೋಟೋ ಇದೆ, ಮತ್ತೆ ಸ್ಕೂಲ್ ಹತ್ರ ಹಾಕಿದ್ದೀವಿ. ಅದ್ ಅಲ್ಲ ಸಹಾಯ ಮಾಡೋಕ್ಕಂತೂ ನಮ್ಮನ್ನ ಬದುಕೋಕೆ, ನಮ್ಮನ್ನ ಸಹಾಯಕ್ಕಂತಲ್ಲ. ನೀವು ನೀವು ಡಿಪಾರ್ಟ್ಮೆಂಟ್ ಅವ್ರು ಇಷ್ಟೆಲ್ಲ ಹೇಳ್ತೀರಲ್ಲ, ಜನ ನಾವ್ ಹೆಂಗಿದ್ರು ಗ್ರಾಮ ಸಭೆಯಲ್ಲಿ ಸೇರಿದ್ದೀವಿ, ಬದುಕೋದು ಸಾಯೋದು ಇಲ್ಲೇ ತೀರ್ಮಾನ ಆಗಬೇಕು. ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಹೈಯರ್ ಆಫೀಸರ್ ಬರೋರ್ಗಂತೂ ರೋಡ್ ಅಡ್ಡ ಹಾಕ್ತೀವಿ, ಯಾರಿಗೂ ಇಲ್ಲಿಂದ ಬಿಡಲ್ಲ ನಾವು, ಯಾರನ್ನೂ ಇಲ್ಲಿಂದ ಕಳ್ಸೋದೇ ಇಲ್ಲ. ಹೈಯರ್ ಆಫೀಸರ್ ಬರಲೇಬೇಕು, ಇದಕ್ಕೆ ತೀರ್ಮಾನ ಮಾಡಲೇಬೇಕು, ಇವತ್ತು ನಮ್ಮನ್ನ ಕೊಡಲೇಬೇಕು. ಇಲ್ಲಿ ಹೊಸ ದಾಖಲೆ ಅಂತೂ ಕೊಡಲ್ಲ ನಾವಿಲ್ಲಿ.
ಆಯ್ತು,
ನಮ್ಮ ತೀರ್ಮಾನ ಇದು ಸರ್.
ಓಕೆ
ಕಟ್ಸಿದ್ ನೀವು. ನಿಮಗೆ ಪಾರ್ಕ್ ಸುಮ್ ಸುಮ್ಮನೆ ನಾವು ಬಿಟ್ಟಿಲ್ಲ. ನಮ್ಮ ಭೀಮಣ್ಣ ಅವ್ರಿಗೆ ನೀವೆಲ್ಲ ಮೋಡಿ ಮಾಡಿ ಕಟ್ಸ್ಕೊಂಡ್ಬಿಟ್ರಿ ನೀವು. ಒಂದು ಗ್ಲಾಸ್ ಜ್ಯೂಸ್ ಕುಡ್ಸಿ ಇಲ್ಲ, ನಿಮ್ ಪಾರ್ಕ್ ಇರೋದಲ್ಲೇ ಚಾನ್ಸೇ ಇಲ್ಲ ಅಲ್ಲಿ.
ಓಕೆ.
ನಾವು ಬಂದ್ಮೇಲೆ ನೀವು ಲಾಸ್ಟಲ್ಲಿ ಪಾರ್ಕ್ ಕಟ್ಟಿದ್ದು.
ಇದು ನೀವು ಪ್ರಸ್ತಾಪ ಮಾಡ್ತಾ ಇರೋ ವಿಚಾರದಲ್ಲಿ ಮಲ್ಟಿಪಲ್ ಮ್ಯಾಟರ್.
ನಮಗೆ ಯಾವ ಸರ್ಕಾರ ಹುಣಸೂರಲ್ಲಿ ಕೊಟ್ಟಿದ್ದಾರೆ.
ನಮ್ಮ ಉಪ ತಹಸೀಲ್ದಾರ್ ಆಗಲಿ, ಅನಿಲ್ ಸರ್ ಆಗಲಿ, ನಮ್ಮ ಆರ್ ಎಫ್ ಒ ಹರ ಅರಣ್ಯ ಇಲಾಖೆಯವರು ಮತ್ತು ವೈದ್ಯಕೀಯ ಪೊಲೀಸ್ ಇಲಾಖೆ, ಇನ್ನು ಸಲ ಹಲವಾರು ಇಲಾಖೆ ಇಲಾಖೆ ಇದ್ದಾರೆ. ಅವರಿಗೆಲ್ಲ ವಂದಿಸ್ತಾ ನನ್ನ ಸೋದರರಂಥ ನನ್ನ ಸದಸ್ಯರುಗಳು, ನಮ್ಮ ಪಂಚಾಯಿತಿ ಸದಸ್ಯರು, ಗೌರವ ಸದಸ್ಯರುಗಳಿದ್ದಾರೆ ವೇದಿಕೆ ಮೇಲೆ, ಅವ್ರಿಗೆ ವಂದನೆ ಹೇಳುತ್ತಾ, ಇಲ್ಲಿ ಇಲ್ಲಿ ಕಾಲೋನಿಯಲ್ಲಿ ಏನು ನನ್ನ ಜನಾಂಗ ನಮ್ಮ ಜನಾಂಗದವರು ಅಕ್ಕಿ ಪಿಕ್ಕಿ ಅಕ್ಕಿ ಪಿಕ್ಕಿ ಮತ್ತು ಇಲಿಗಾಸು ಇಬ್ಬರು ಬುಡಕಟ್ಟು ಜನಾಂಗದವರು ಇದ್ದಾರೆ. ಅವ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಾರ್ಡ್ನ ಮೆಂಬರ್ ಆಗಿರುವಂಥ ರವೀಶ್ ಗೌಡರು ಬರಬೇಕಾಗಿತ್ತು ವೇದಿಕೆ ಮೇಲೆ. ಇಲ್ಲಿ ಸಮಸ್ಯೆ, ಇಲ್ಲಿ ಏನು ಜನಗಳದ್ದು ಆಲಿಸ್ಬೇಕಾಗಿತ್ತು, ಏನೋ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ ಅವರು. ನಮ್ಮ ಪಿ ಡಿ ಅವ್ರಿಗೆ ಅವರ ಗಮನಕ್ಕೆ ತಂದಿದ್ದಾರೆ. ಏನು ಮೇಡಮ್, ಕಾರಣ ಕಾರಣಾಂತರದಿಂದ ಇಬ್ಬರು ಮೆಂಬರ್ ಗೆಲ್ಸಿದ್ದೀರಾ, ಅವರಿಬ್ಬರು ಬಂದಿಲ್ಲ. ಅವರು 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 ಅವ್ರು ಅವರಿಂದ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ಏನಂದರೆ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಕಾಲೋನಿಯಲ್ಲಿ ಸಮಸ್ಯೆ ಅಂದರೆ ಸಮಸ್ಯೆ ಅಂದರೆ ಸಿಕ್ಕಾಪಟ್ಟೆ ಸಮಸ್ಯೆ. ಏನು, ಇಲ್ಲಿ ಸರ್ಕಾರನೇ ಬಂದಿತ್ತು ಸರ್ಕಾರನೇ ಬಂದಿತ್ತು ಸರ್ಕಾರ ಬಂದಾಗ ಎಲ್ಲ ಅಧಿಕಾರಿಗಳು ಬಂದಿದ್ದರು, ಇ ಒ ಬಂದಿದ್ದರು, ಸಿ ಒ ಮೇಡಮ್ ಬಂದಿದ್ದರು, ನಮ್ಮ ತಹಸೀಲ್ದಾರ್ ಬಂದಿದ್ದರು, ಸರ್ಕಾರದ ಸರ್ಕಾರದಿಂದ ಮಣಿವಣ್ಣಮ್ಮ ಅಂತ I A S ಅಧಿಕಾರಿಗಳು ಬಂದಿದ್ದರು. ಅಕ್ಕಿಪಿ ಕಾಲೋನಿ ಡೆವಲಪ್ಮೆಂಟ್ ಮಾಡಬೇಕು, ಇದನ್ನ ಒಂದು ಇಲ್ಲಿರೋ ಜನಗಳನ್ನ ಅರಿವು ಮೂಡಿಸ್ಬೇಕು, ಇಲ್ಲಿರೋರನ್ನ ಒಂದು ಶಿಸ್ತಿನ ಕ್ರಮ, ಶಿಸ್ತಾಗಿ ಒಂದು ಎಲ್ಲರ ಥರನೂ ಎಲ್ಲರ ಥರನೂ ಇರಬೇಕು, ಎಲ್ಲರೂ ಶಿಕ್ಷಣ ಕೊಡಬೇಕು, ಹಾಸ್ಪಿಟ್ಲ್ ಮಾಡಬೇಕು, ಎಲ್ಲ ಇದು ಮಾಡಬೇಕು ಅಂತ ಎಲ್ಲ ಸರ್ಕಾರನೇ ಬಂದಿತ್ತು. ನಮ್ಮ ಡಿ ಕೆ ಸುರೇಶ್ ಸರ್ ಅವ್ರು ಎಲ್ಲರನ್ನೂ ಕರ್ಕೊಂಬಂದು ಇದನ್ನು ಅಭಿವೃದ್ಧಿಪಡಿಸ್ಬೇಕು ಅಕ್ಕಿಪಿ ಕಾಲೋನಿನ ಅಂತ ಶ್ರಮಪಟ್ಟು ಮಾಡಿಸಿದ್ರು. ಇಲ್ಲಿ ಅಧಿಕಾರಿಗಳೇನಾದರೂ ಅಲ್ಲಿ ಅವ್ರು ಬಂದಾಗ ಬಂದರು, ಆಮೇಲೆ ಸೈಲೆಂಟಾಗೆ ಸುಮ್ಮನೆ ಆಗೋದ್ರು. ಇಲ್ಲಿ ಸಮಸ್ಯೆ ಅಂದರೆ ಸಿಕ್ಕಾಪಟ್ಟೆ ಸಮಸ್ಯೆ. ಈ
ನಾವು ಈಗ ಸರ್ಕಾರದಿಂದ ನಾವು ಅಲ್ಮಾರು ಜನಗಳಂದ್ರೆ ತಿಂಗಳಿಗೆ ಇಲ್ಲಿ ಈ ಊರು ಅಂದರೆ ಇನ್ನೊಂದು ತಿಂಗಳು ಇನ್ನೊಂದು ಊರು ಇನ್ನೊಂದು ಊರು ಈ ಥರ ಇದ್ದು, ಆ ಟೈಮಲ್ಲಿ ಸರ್ಕಾರ ನಮ್ಗೆ ಕರೆಸ್ಬಿಟ್ಟು ಇಲ್ಲಿ ನಮಗೆ ಜಮೀನು ಕೊಡಿಸಿದ್ದು. ಆದರೆ ಐವತ್ತೈದರಲ್ಲಿ ಸರ್ ಸರ್ಕಾರನೇ ಕುಂಡ್ರಿಸಿದ್ದು, ಇಲ್ಲಿ ನಮಗೆ ಜಮೀನು ಕೊಟ್ಟಿದ್ದು. ನಮ್ಮ ನಮಗೆ ಜಮೀನು ಇರಲಿಲ್ಲ, ಊರು ಇರಲಿಲ್ಲ.
ನೀವು ಒಂದು ತೋರಿಂದ ನಾವು ಹೇಳ್ತೀವಲ್ಲ, ಈ ಜಾಗದ್ದು ನಿಮ್ಮ ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ನಿಮ್ಗೆ ಶಾಶ್ವತವಾಗಿ ಪರಿಹಾರ ಪರಿಹಾರ ಆಗ್ಬೇಕಂದ್ರೆ ನೀವೇ ಹೇಳಿದ್ರಿ, ಆನ್ಸರ್ನು ಹೇಳಿದ್ರಿ, ಎರಡು ಆಪ್ಷನ್ ಇದೆ.
ಇಪ್ಪತ್ತು ಎಕರೆ ಒಂಬತ್ತು ಗುಂಟೆ.
ಒಂದು ಎಫ್ ಆರ್ ಎಲ್ ಹಕ್ಕು ಪತ್ರ ತಗೋದು, ಎರಡನೇದು ಆ ಕೆರೆ ಜಾಗನ ನಮಗೆ ಕೊಟ್ಟು ಅದನ್ನ ನೀವು ಈ ಜಾಗ ನೀವು ತಗೋದು. ಎರಡು ಹೌದಾ? ಓಕೆ, ಎರಡು ಹಂತನ ಮಾಡ್ಬೋದು. ಅದರಲ್ಲಿ ನಿಮ್ದು ಯಾವ್ದು ಆಯ್ಕೆನೋ ನಿಮ್ಗೆ ಬಿಟ್ಟಿದ್ದು ಅದು. ಹಾಂ,
ಏ ಸ್ವಾಮಿ, ಒಂದ್ ನಿಮಿಷ ಇರಪ್ಪ.
ಓಕೆ, ಹಾಂ ಹಾಂ.
ಸರ್, ಆಲ್ರೆಡಿ ಕೆರೆ ಹಿಡ್ಕೊಂಡ್ಬಿಟ್ಟಿ
ಹ್ಮ್
ಅಲ್ಲಿ ಮುನ್ನೂರ ಮೂವತ್ತ್ಮೂರು ಅಪ್ಲಿಕೇಶನ್ಸ್ ಏನು ಬಂದಿತ್ತು, ಅದು ಆಕ್ಚುಲಿ ನಿಮ್ಮ ಗ್ರಾಮ ಸಭೆಯಲ್ಲಿ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷರಿರ್ತಾರೆ, ಕಾರ್ಯದರ್ಶಿಗಳು ಪಿ ಡಿ ಒ ಇರ್ತಾರೆ, ಅವ್ರ ಮುಖಾಂತರ ನೀವು ಫೈಲನ್ನು ನಮಗೆ ಸಬ್ಮಿಟ್ ಮಾಡಬೇಕು. ಹಾಗಾಗಿ ನಾವೇ ಬಂದು ಇಲ್ಲಿ ಫೈಲನ್ನು ನೋಡಿ ನಮಗೆ ನೀವು ಸಬ್ಮಿಟ್ ಮಾಡಿದ್ರಿ, ನಾವು ತುರ್ತಾಗಿ ಆಗಲಿ ಅಂತೇಳಿ ಅದನ್ನು ಎ ಸಿ ಅವ್ರಿಗೆ ಉಪವಿಭಾಗಾಧಿಕಾರಿಗಳಲ್ಲಿ ನಾವು ಮೀಟಿಂಗ್ ಕರೆದು ನಿಮ್ಮ ಸದಸ್ಯಗಳನ್ನು ಕರೆದು ಅಲ್ಲಿ ಚರ್ಚೆ ಮಾಡಿದ್ವಿ. ಅಲ್ಲಿ ಚರ್ಚೆ ಮಾಡಿದಾಗ ಒಬ್ಬೇ ಒಬ್ಬರು ಮಾತ್ರ ಒಂದು ಡಾಕ್ಯುಮೆಂಟ್ ಕೊಟ್ಟಿದ್ದರು, ಇನ್ನು ಉಳಿದ ಯಾರೂ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಹಂಗಾಗಿ ಯಾಕೆ ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಹತ್ರ ಆ ಡಾಕ್ಯುಮೆಂಟ್ಸ್ ಇರಲಿಲ್ಲ. ನಾವು ನೆಕ್ಸ್ಟ್ ಪ ಸ್ಟೆಪ್ ಏನು ತಗೊಂಡ್ವಿ, ನಿಮ್ಮ ನಾವು ಬಿ ಒ ಆಫೀಸ್ಗೆ ಲೆಟ್ರ್ ಬರೆದ್ವಿ, ತುರ್ತಾಗಿ ಅಕ್ಕಿಪಿಕ್ ಕಾಲೋನಿಯಲ್ಲಿ ಯಾರು ಓದಿರ್ತಾರೆ ಒಂದು ದಾಖಲೆ ಆಗುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಕೊಡಿ ಅಂತ. ಅದನ್ನು ಆ ದಾಖಲೆ ಬರೆದಿರತಕ್ಕಂಥ ದಾಖಲೆಯನ್ನು ಕೂಡ ನಮ್ಮ ಅರಣ್ಯ ಹಕ್ಕು ಸಮಿತಿ ಸದಸ್ಯರಿಗೆ ಕಳಿಸಿದ್ದೀವಿ. ಮತ್ತು ತಹಸೀಲ್ದಾರ್ಗೆ ಬರೆದ್ವಿ, ತಹಸೀಲ್ದಾರ್ ನಿಮ್ಮಲ್ಲಿ ಯಾವುದಾದ್ರೂ ಒಂದು ವೋಟ್ರ್ I D ಕೊಡಿ ಅಂತ. ಇನ್ನು ಈಗ ಇಷ್ಟೆಲ್ಲ ಆಗೋಗಿದೆ, ಈಗನೂ ಕೂಡ ತಡ ಮಾಡೋದು ಬೇಡ, ತುರ್ತಾಗಿ ಕೆಲಸ ಆಗುತ್ತೆ. ಇಲ್ಲಿ ಒಂದು ಇಲ್ಲೇ ನಾವು ಇಲ್ಲಿ ಅಧಿಕಾರಿಗಳಿದ್ದೀರಿ, ಗ್ರಾಮ ಪಂಚಾಯತಿ ಇದೆ, ನೀವು ಸದಸ್ಯರಿದ್ದೀರಿ, ಎನ್ ಜಿ ಒಗಳಿದ್ದೀರಿ. ಹಿಂದೆ ಆಗಿರೋದೆಲ್ಲ ಏನು ಚರ್ಚೆ ಮಾಡ್ಕೊಳ್ಳೋದು ಬೇಡ. ಈಗಲೇ ನನಗೆ ಗೊತ್ತಾಗಿ ಈಗಲೇ ದಾಖಲೆ ಸಿಗುತ್ತೆ ಇಲ್ಲಿ. ಒಂದು ನಿಮ್ಮ ಗ್ರಾಮ ಪಂಚಾಯತಿ ಸ್ಟಾರ್ಟ್ ಆಗಿ ತೊಂಬತ್ತ್ಮೂರರಲ್ಲಿ ಆಗಿದೆ. ತೊಂಬತ್ತೆರಡು ತೊಂಬತ್ತ್ಮೂರು ತೊಂಬತ್ತೆರಡು ತೊಂಬತ್ತ್ಮೂರು ಅಂತಂದರೆ ಎಷ್ಟು ಎಷ್ಟಾಯಿತು? ಮೂವತ್ತೆರಡು ವರ್ಷ ಆಯಿತು. ನಿಮ್ಮ ಗ್ರಾಮ ಸಭೆಯಲ್ಲೇ ಒಂದು ದಕ್ಕನ್ನು ಕೊಡ್ಬೋದು ನಿಮಗೆ, ಏನೋ ಇಲ್ಲಿ ಇಂಥವರು ಅಕ್ಕಿಪಿಕ್ ಕಾಲೋನಿಲಿ ವಾಸ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಇಲ್ಲ, ಇದ್ದಾರಂದ್ರೆ ಇದೆ ಅಂದ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ ಅಂದ್ಕೊಳ್ಳಿ. ಒಂದು ದಾಖಲೆ ಆಯಿತು, ನೀವೇನು ಕಷ್ಟಪಡೋಂಗಿಲ್ಲ. ಇನ್ನೊಂದು ದಾಖಲೆ ವೋಟ್ರ್ I D, ಇವ್ರು ರೆವಿನ್ಯೂ ಅವ್ರು ಕೊಡ್ಬೋದು, ರೆವಿನ್ಯೂ ಅವರು ಇಲ್ಲೇ ಇದ್ದಾರೆ, ರೆವಿನ್ಯೂ ಅವರು ಕೊಡ್ಬೋದು. ಎರಡೇ ದಾಖಲೆ ಸಾಕು, ನಿಮ್ಮ ಎಫ್ ಆರ್ ಎನಲ್ಲಿ ಫೈಲು ಅಪ್ರೂವಲ್ ಆಗಿಬಿಡ್ತದೆ. ಹಿಂದೆ ಎರಡು ವಾರಕ್ಕಾಗಿದ್ದು ಅಂತ ಹೇಳಿದ್ರಲ್ಲ, ನಿಮ್ಮದು ವಿತಿನ್ ಒಂದು ಮಂತ್ ಒಳಗೆ ಆಗುತ್ತೆ, ಏನು ತೊಂದರೆ ತಗೊಳಂಗಿಲ್ಲ. ಆದರೆ ನಿಮ್ಮ ಗ್ರಾಮ ಪಂಚಾಯತಿಲಿ ಮತ್ತು ರೆವಿನ್ಯೂ ಅವರು ಇಲ್ಲ ಎರಡು ದಾಖಲೆ ಮಿನಿಮಮ್ ಎರಡು ದಾಖಲೆ ಬೇಕೇ ಬೇಕು, ಇಲ್ಲ ಅಂದರೆ ಫೈಲು ಹೋಗುತ್ತೆ. ಈ ಫಾರೆಸ್ಟ್ ಆಕ್ಟ್ನವ್ರು ಕೂಡ ಒಪ್ಕೊಂಡ್ರು ಕೂಡ ಅದು ಇಲ್ಲಿಗಲ್ ಡಾಕ್ಯುಮೆಂಟ್ ಆಗುತ್ತೆ, ನಾವು ಕಳಿಸೋ ಕೂಡ ಮತ್ತೆ ವಾಪಸ್ ಬರ್ತದೆ. ನಿಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಪಿ ಡಿ ಒಗಳಿದ್ದಾರೆ, ಕಂದಾಯ ಅಧಿಕಾರಿಗಳಿದ್ದಾರೆ, ನೀವು ಫಾರೆಸ್ಟ್ ಆಕ್ಟ್ನ ಅಧ್ಯಕ್ಷರಿದ್ದೀರಿ, ಒಕ್ಕೂರ್ಲಿಂದ ಇಲ್ಲೇ ತೀರ್ಮಾನ ಮಾಡಿ ಕಳಿಸ್ಬೋದು.
ನೀವು ನೀವು ಡಿಪಾರ್ಟ್ಮೆಂಟ್ ಅವ್ರು ಇಷ್ಟ.
ಸುಮ್ಮನೆ ಆಗೋದು. ಇಲ್ಲಿ ಸಮಸ್ಯೆ ಅಂದ್ರೆ ಸಿಕ್ಕಾಪಟ್ಟೆ ಸಮಸ್ಯೆ. ಈ ಏನಿದೆ ಈ ಹಕ್ಕುಪತ್ರ, ಈ ಮನೆಗಳ ಹಕ್ಕುಪತ್ರ ಏನಿದೆ, ಏನಾಗಿದೆ ಅಂದ್ರೆ ಆಲ್ರೆಡಿ ಮೆಜರ್ಮೆಂಟ್ ಮಾಡಿ, ನಾವು ಮೆಜರ್ಮೆಂಟ್ ಮಾಡಿ ಮನೆ ಮನೆಯಲ್ಲೂ ಮೆಜರ್ಮೆಂಟ್ ಮೆಜರ್ಮೆಂಟ್ ಮಾಡಿ ಎಲ್ಲ ಮನೆಗಳು ಪರಿಶೀಲನೆ ಮಾಡಿಸಿ ಇವ ಸರ್.
ನಮಗೆ ಯಾವ ಸರ್ಕಾರ ಹುಣಸೂರಲ್ಲಿ ಕೊಟ್ಟಿದ್ದಾರೆ, ಇಲ್ಲ ಇಲ್ಲೇ ಹುಣಸೂರಲ್ಲಿ ಕೊಟ್ಟಿದ್ದಾರೆ ಜಮೀನು, ಅವ್ರು ಮಾಡೋ ಜಮೀನು ಅವ್ರಿಗೆ ಕೊಟ್ಟಿದ್ದಾರೆ. ಕಣ್ಮಿಂಟಿಲಿ ಕೊಟ್ಟವ್ರೆ, ಭದ್ರಾಪುರಲ್ಲಿ ಕೊಟ್ಟಿದ್ದಾರೆ, ಗೌರಿಪುರದಲ್ಲಿ ಕೊಟ್ಟ. ನಮಗೆ ಚೀಟಿ ಕುಲ್ಕಿ ಕೊಡ್ಬೇಕಂದ್ರೆ ಏನು ಕಾರಣ? ಯಾವ ಈ ಜಮೀನು ತೊಂದರೆ ಆಗಿದೆ, ಎಲ್ಲರಿಗೂ ಅನ್ಯಾಯ ಆಗಿದೆ, ಯಾರಿಗೂ ಖುಷಿ ಇಲ್ಲ. ಈಗ ಇಷ್ಟು ವರ್ಷ ನಾವಿದ್ದು ಇವಾಗ ಕೊಟ್ಟಿರೋ ಜಮೀನಿಗೆ ನಮ್ಗೆ ಎಷ್ಟು ಖುಷಿ ಆಗಿರೋದು, ನಿಮ್ಮ ಸರ್ಕಾರಕ್ಕೆ ಎಷ್ಟು ಸಂತೋಷ ಆಗಿರೋದು. ಅಂತದ್ದು ಬಿಟ್ಟು ದುಃಖ ಕೊಟ್ಬಿಟ್ಟು ಎಷ್ಟೇ ಬೇಜಾರು ಮಾಡಿಬಿಟ್ಟು ಈ ಥರ ಅನ್ಯಾಯ ಮಾಡಿರಲ್ಲ, ಇದು ಒಂದು ನ್ಯಾಯನಾ? ಇದು ಯಾರು ನಾವು ಮಾಡ್ತಾ ಇಲ್ಲ. ಈಗ ನೋಡಿ, ಮುಂದೆ ಸರ್ವಿಸ್ ಸರ್ವೆ ಮಾಡಿದ್ರು, ನಾವು ಹೋಗ್ಲಿಲ್ಲ. ಈಗ ಜಮೀನು ನಮ್ಮ ಜಮೀನು ನಮಗೆ ಬಿಟ್ಕೊಟ್ಟಿದ್ರೆ ನಾವು ಮಾಡ್ತಾ ಇದ್ದೋ, ಬೆಳೆ ಹಾಕ್ತಿದ್ದೋ. ಇವಾಗ ಈಗ ಹಳ್ಳ ಗುಟ್ಟೆ ಬೆಟ್ಟಲ್ಲಿ ಯಾರು ಬೆಳೆ ಹಾಕ್ಬೇಕು? ಈಗ ನಮ್ಮ ಜಮೀನು ಬೇರೆಯವ್ರು ಸಿಕ್ಕಿದೆ, ಅವ್ರು ಮಾಡ್ತಾ ಇಲ್ಲ ಜಮೀನು. ನಾವು ನಮ್ಮ ಜಮೀನು ನಮ್ಗೆ ಸಿಕ್ಕಿದ್ರೆ ನಾವು ಬೆಳೆ ಮಾಡ್ತಿದ್ವಾ? ನಾವು ವ್ಯವಸಾಯ ಮಾಡಿ ಜೀವನ ಮಾಡ್ತಿದ್ವಾ? ರಾಗಿ ಬೆಳೆ, ಹುಳ್ಳಿ ಬೆಳೆ ಯಾವ್ದಾದ್ರು ಒಂದು ಹಾಕಿ ನಾವು ಜೀವನ ಮಾಡ್ತಿದ್ವಾ? ಇಂಥದ್ದೆಲ್ಲ ಸರ್ಕಾರ ಅನ್ಯಾಯ ಮಾಡಿದೆ ಸರ್. ಇನ್ನು ದಯವಿಟ್ಟು ಸರ್ಕಾರದಲ್ಲಿ ಏನು ಮನವಿ ಅಂದ್ರೆ, ನಮ್ಮ ನಮ್ಮ ಪೊಸಿಷನ್ ನಮ್ಗೆ ಕೊಡ್ಬೇಕು. ನಮ್ಮ ಪೊಸಿಷನ್ಲೇ ಇದ್ದೀವಿ, ಆ ಜಮೀನು ನಾವು ಹೋಗ್ಲೂ ಇಲ್ಲ, ನಾವು ನೋಡ್ಲಿಲ್ಲ, ನಮ್ಮ ಪೊಸಿಷನ್ಲೇ ನಾವಿದ್ವಿ. ದಯವಿಟ್ಟು ಸರ್ಕಾರ ಅವ್ರವ್ರ ಪೊಸಿಷನ್ ಅವ್ರು ಕೊಡ್ಬೇಕು, ನಮ್ಮ ಜಮೀನು ನಮ್ಗೆ ಕೊಡ್ಬೇಕು ಸರ್. ನಾವು ಸಾಕಾಗ್ಬಿಟ್ಟಿದ್ದೀವಿ, ನಾವು ತಿರುಗಿ ತಿರುಗಿ.
ಬದುಕೋದು ಸಾಯೋದು ಇಲ್ಲೇ ತೀರ್ಮಾನ ಆಗಬೇಕು. ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಹೈಯರ್ ಆಫೀಸರ್ ಬರೋರ್ಗಂತೂ ರೋಡ್ ಅಡ್ಡ ಹಾಕ್ತೀವಿ, ಯಾರಿಗೂ ಇಲ್ಲಿಂದ ಬಿಡಲ್ಲ ನಾವು, ಯಾರನ್ನೂ ಇಲ್ಲಿಂದ ಕಳ್ಸೋದು ಇಲ್ಲ. ಹೈಯರ್ ಆಫೀಸರ್ ಬರಲೇಬೇಕು, ಇದಕ್ಕೆ ತೀರ್ಮಾನ ಮಾಡಲೇಬೇಕು, ಇವತ್ತು ನಮ್ಮನ್ನ ಕೊಡ್ಲೇಬೇಕು. ಇಲ್ಲಿ ಹೊಸ ದಾಖಲೆ ಅಂತೂ ಕೊಡಲ್ಲ ನಾವು ಇಲ್ಲಿ.
ಆಯ್ತು,
ನಮ್ ತೀರ್ಮಾನ ಇದು ಸರ್.
ಓಕೆ
ಹಾಗೆ ನಮ್ಮ ಭೀಮಣ್ಣ ಅಣ್ಣ, ಲಕ್ಷ್ಮಣ ಅಣ್ಣ, ನಮ್ಮ ಭೀಮಣ್ಣ ಒಂದ್ ಗ್ಲಾಸ್ ಜ್ಯೂಸ್ ಕೊಡ್ತೀವಿ ನೀವು ಪಾರ ಕಟ್ಸಿದ್ ನೀವು. ನಿಮಗೆ ಪಾರಕ್ ಸುಮ್ ಸುಮ್ಮನೆ ನಾವು ಬಿಟ್ಟಿಲ್ಲ. ನಮ್ಮ ಭೀಮಣ್ಣ ಅವ್ರಿಗೆ ನೀವೆಲ್ಲ ಮೋಡಿ ಮಾಡಿ ಕಟ್ಸ್ಕೊಬಿಟ್ರಿ ನೀವು. ಒಂದು ಗ್ಲಾಸ್ ಜ್ಯೂಸ್ ಕುಡ್ಸಿ, ಇಲ್ಲ ನೀವು ಪಾರ್ಕ್ ಇರೋದಲ್ಲೇ ಚಾನ್ಸೇ ಇಲ್ಲ ಅಲ್ಲಿ.
ಓಕೆ, ಇದು ನೀವು ಪ್ರಸ್ತಾಪ ಮಾಡ್ತಾರೋ ವಿಚಾರದಲ್ಲಿ ಮಲ್ಟಿಪಲ್ ಮ್ಯಾಟರ್ ಗ್ರಾಮ ಸಭೆಯಲ್ಲಿ ಎಷ್ಟು ಸೀಮಿತವಾಗಿ ಹೇಳೋಕೆ ಸಾಧ್ಯವೋ ಅಷ್ಟಂತೂ ಹೇಳ್ಬೋದು.
ನಾವು ಬಂದ್ಮೇಲೆ ನೀವು ಲಾಸ್ಟಲ್ಲಿ ಪಾರ್ಕ್ ಕಟ್ಟಿದ್ದು.
ಹಲೋ ಅಲ್ಲ ಸ್ವಲ್ಪ.
ಅಕ್ಕಿಪಿ ಕಾಲೋನಿ ಮತ್ತು ಇಲಿಗಾಸ್ ಅಂತ, ಅಕ್ಕಿಪಿ ಕಾಲೋನಿ ಇಲಿಗಾಸು ಬ್ಯಾಕ್ವರ್ಡ್ ಕಮಿಟಿಯವ್ರು ಪಾಪ ಅವ್ರಿಗೆ ಯಾವುದು ಯಾವ ಸೌಲಭ್ಯ ಯಾವುದಿಲ್ಲ. ನೀರು ನೀರು ಸಮಸ್ಯೆ ಇದೆ. ಯಾಕಿಲ್ಲಿ ಗ್ರಾಮ ಸಭೆ ಮಾಡಿದ್ರಿ ಅಂದರೆ ಇಲ್ಲಿ ಯಾವುದು ಹಕ್ಕುಪತ್ರ, ಅರಣ್ಯದು ಸ ಅರಣ್ಯದು ಒಂದು ಫಾಲ್ಟು, ಅವ್ರಿಗೆ ಹಕ್ಕುಪತ್ರಗಳಿಲ್ಲ, ಮನೆಗಳ ಮನೆಗಳು ಮನೆಗಳದು. ಅದಕ್ಕೆ ಇಲ್ಲಿ ಗ್ರಾಮ ಸಭೆ ಇಟ್ಕೊಂಡಿದ್ರಿ. ಇಲ್ಲೇ ವಿಶೇಷವಾಗಿ ಇಲ್ಲೇ ಗ್ರಾಮ ಸಭೆ ಮಾಡಬೇಕು ಅಂತ ಗ್ರಾಮ ಸಭೆಯಲ್ಲಿ ಇವ್ರಿಗೆ ಮೂಲಭೂತ ಸೌಕರ್ಯಗಳು ಮತ್ತು ಇವ್ರ ಹಕ್ಕುಪತ್ರಗಳಿಲ್ಲ. ಇವ್ರಿಗೆ ಇಲ್ಲಿ ನೀವು ಎಲ್ಲ ಸ ಮೂಲಭೂತ ಸೌಕರ್ಯಗಳಿಗೂ ಮತ್ತು ಹಕ್ಕುಪತ್ರನ ಇದು ಮಾಡಬೇಕು ಅಂತಲೇ ಗ್ರಾಮ ಸಭೆ ಇಟ್ಕೊಂಡು ಅಧಿಕಾರಿಗಳನ್ನ ಕರೆದು ಅಲ್ಲಿ ಏನು ಬೇ ಅವ್ರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಹಲವಾರು ಪ್ರಾಬ್ಲಮ್ಗಳು ಏನಂದರೆ ಟ್ಯಾ ನೀರು ಬೋರ್ ಹಾಕಕ್ಕೆ ಬಿಡಲ್ಲ, ಟ್ಯಾಂಕ್ ಕಟ್ಟಕ್ಕೆ ಬಿಡಲ್ಲ, ಆ ಬೌಂಡ್ರಿಯಿಂದ ಆಚೆ ಹೋದರೆ ಕೇಸ್ ಹಾಕ್ತಾರೆ, ಇವೆಲ್ಲ ಆಗ್ತಾಯಿತ್ತು. ಅದಕ್ಕೆ ಅವ್ರನ್ನ ಗ್ರಾಮ ಸಭೆಯಲ್ಲಿ ಕರೆದು ಆದಿವಾಸಿಗಳು ಇಲ್ಲಿ ಕಾಡು ಜನ ಕಾಡಿಗೆ ಹೋಗ್ಬೇಕು, ಸೌದೆನೂ ತರಬೇಕು, ಇದು ಕಡೆ ನೀರು ನೀರು ಸಮಸ್ಯೆ, ನೀರು ಬೋರ್ ಹಾಕಕ್ಕೆ ಬಿಡಲ್ಲ, ಅದನ್ನು ಕ ಬಗೆಹರಿಸಿದಿರಿ, ಹೇಳಿದಿರಿ ಅಧಿಕಾರಿಗಳಿಗೆ ಇದು ಬಗೆಹರಿಸ್ಕೊಡ್ರಿ ಅಂತ.
ಅವ್ರಿಗೆ ಇರೋಕ್ಕೆ ವಾಸಕ್ಕೆ ಸಮಸ್ಯೆ ಆಗ್ತಿದೆ, ಅತಿ ಹೆಚ್ಚು ಕೇಳ್ಕೊತಾರೆ. ಅದು ಏನು ಸ್ಟೆಪ್ ತಗೊಂಡ್ರಿ ಸರ್?
ಸ ವಾಸ ವಾಸಕ್ಕೆ ಸಮಸ್ಯೆ ಅಂದರೆ ಅವು ಸರ್ಕಾರ ಏನು ಮಾಡಿದೆ, ಮುನ್ನೂರೈವತ್ತು ಎಕರೆ ಇವ್ರಿಗೆ ಮಂಜೂರು ಮಾಡಿದೆ, ಎರಡು ಎಕರೆ ಒಬ್ಬರಿಗೆ ಅಂತ ನೂರ ಹದಿನಾಲ್ಕು ಜನಕ್ಕೆ ಏನೋ ಮಂಜೂರಾಗಿದೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಅದು ಇನ್ನು ಮುನ್ ಮುನ್ನೂರೈವತ್ತು ಎಕರೆಯಲ್ಲಿ ಇಪ್ಪತ್ನಾಲ್ಕು ಎಕರೆ ಇಪ್ಪತ್ನಾಲ್ಕು ಎಕರೆ ಒಂಬತ್ತು ಗುಂಟೆ ಆಲ್ರೆಡಿ ಇವರು ಕೆರೆಗೆ ಫಾರೆಸ್ಟ್ ಅವರು ಕೆರೆ ಬೌಂಡ್ರಿ ಹಾಕ್ಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಎಕರೆ ನಿಮ್ಮ ಊರಿಗೆ ಇಪ್ಪತ್ನಾಲ್ಕು ಎಕರೆ ಇಪ್ಪತ್ನಾಲ್ಕು ಎಕರೆ ಒಂಬತ್ತು ಗುಂಟೆ ಬಿಡ್ತೀರಿ, ಆ ಕೆರೆ ಬಿಡ್ರಿ ಅಂತ. ಆದ್ರೂ ದಿನನಿತ್ಯ ಪ್ರಾಬ್ಲಮ್ ಮಾಡ್ತಾನೆ ಇದ್ದಾರೆ ಇವರು. ಅಲ್ಲಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು ನಮ್ಮ ನಮ್ಮಿಂದ ಇಪ್ಪತ್ನಾಲ್ಕು ಎಕರೆ ತಗೊಂಡು ಊರಿಗೆ ಅಂತ ಇಪ್ಪತ್ನಾಲ್ಕು ಎಕರೆ ಬಿಟ್ಟು ಆದರೂ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ.
ಸರ್, ಈ ಸಮಸ್ಯೆ ಸರ್ ಈ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಆ, ನಡೀತಾ ಇರ್ತಕ್ಕಂಥದ್ದು.
ನಿಮಗೆ
ಈ ಗ್ರಾಮ ಸಭೆಯಿಂದ ಅಧಿಕಾರಿಗಳನ್ನ ಬೆನ್ನತ್ತಿ ಸಮಸ್ಯೆ ಬಗೆಹರಿಸ್ತೀರಾ ಅಂತೇಳಿ. ಅದೇ ಈ ಸಮಸ್ಯೆ ಸಾಕಷ್ಟು ವರ್ಷಗಳಿಂದ ಬೆನ್ನತ್ತಿದೆ. ಸೊ ಈ ಗ್ರಾಮ ಸಭೆಯಿಂದ ಆದರೂ ಈ ಒಂದು ಪರಿಸ್ಥಿತಿ ಇರ್ರಿ ಒಂದು ನಿಮಿಷ.
ಇಲ್ಲಿ ಸದಸ್ಯರೇ ಇಲ್ಲ, ಏಕೆ ಸರ್ ಹಾಜ ಗೈರಾಜರಾಗೋರೆ?
ಮುಂದೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ಪರಿ ಏನು ಇರ್ತಕ್ಕಂಥ ಸಮಸ್ಯೆನ ಬಗೆಹರಿಸ್ತೀರಾ ಅಂತೇಳಿ.
ನಾವೆಲ್ಲ ನಿಂತ್ಕೊಂಡು ಬಗೆಹರಿಸ್ಬೇಕು ಅಂತಲೇ ಇಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂತಲೇ ಇಲ್ಲಿ ಬಂದು ನಿಂತ್ಕೊಂಡು ಈ ಜನಗಳಿಗೆ ಎಲ್ಲ ಆದಿವಾಸಿಗಳು ಪಾಪ ಜನ ಹಿಂದುಳಿದ ಹಿಂದುಳಿದವರ ಹಿಂದು ಹಿಂದುಳಿದವರೇ, ಇವ್ರನ್ನ ಏನೋ ಇದು ಮಾಡಿ ಹಕ್ಕುಪತ್ರ ಆಗಲಿ ಅಧಿಕಾರಿಗಳೆಲ್ಲ ಕರೆಸಿ ಹೇಳಿದಿರಿ. ಏನು ನಮ್ಮ ಡಿ ಕೆ ಸುರೇಶನ್ ಇದ್ದಾಗ ಇವ್ರಿಗೆ ಮುನ್ನೂರೈವತ್ತು ಮುನ್ನೂರೈವತ್ತು ಎಕರೆ ಮಂಜೂರು ಮಾಡಿಕೊಟ್ಟು ಇವ್ರಿಗೆ ಬಡವರು ಇಲ್ಲಿ ಇವರು ಆದಿವಾಸಿಗಳು ಇವ್ರಿಗೆ ಏನಾದರೂ ಒಂದು ಇದು ಮಾಡಬೇಕು ಅಂತ ಸರ್ಕಾರನೇ ಕರೆಸಿ ಇವ್ರಿಗೆ ಏನೋ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು ಎಲ್ಲ ಪ್ರಯತ್ನ ಪಟ್ಟರು ಪ್ರಯತ್ನ ಪಟ್ಟರು ಅವ್ರು. ಇದಾದಮೇಲೆ ಎಲ್ಲ ಅಧಿಕಾರಿಗಳು ಸ್ವಲ್ಪ ಹಿಂದೆ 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 ಹೋಗಿ ಯಾವುದು ಸರಿಯಾಗಿ ಕೆಲಸ ಮಾಡಿಕೊಟ್ಟಿಲ್ಲ. ಇವಾಗ ನಾವು ಗ್ರಾಮ ಸಭೆ ಕರೆದು ಆಯಿತು ಇದನ್ನು ಇವ್ರಿಗೆ ಅಟ್ಲೀಸ್ಟು ಮನೆಗಳಿಗೆ ಮನೆ ವಾಸವಾಗಿರೋ ಮನೆ ಹಕ್ಕುಪತ್ರ ಆದರೂ ಕೊಡಿಸ್ಬೇಕು ಅಂತ ಒಂದು ಇದು ಮಾಡ್ತಾಯಿದ್ದೀರಿ.
ಸರ್, ಇವತ್ತಿನ ಗ್ರಾಮ ಸಭೆಗೆ ಸಾಕಷ್ಟು ಜನಪ್ರತಿನಿಧಿಗಳು ಗೈರಾಗಿದ್ದರು. ಅದೇ ಮುಖ್ಯವಾಗಿ ಇಲ್ಲಿನ ಏನೋ ಗ್ರಾಮ ಗ್ರಾಮ ಪಂಚಾಯತಿ ಗ್ರಾಮ ಸದಸ್ಯರು.
ಇಲ್ಲಿ ಗೈರಾಗಿರೋದಂದರೆ ಇಲ್ಲಿ ಅಕ್ಕಿಪಿಕ್ ಕಾಲೋನಿ ಅಂದರೆ ಅವ್ರಿಗೆ ಇಲ್ಲಿ ಸರಿಯಾಗಿ ಯಾವುದು ಇದಿಲ್ಲ ಅಂತ ಎಲ್ಲ ಗೈರಾಗಿದ್ದಾರೆ.
ಪ್ರಮುಖವಾಗಿ ನೀರಿನ ಸಮಸ್ಯೆ, ನೀವು ಕೂಡ ನೀರು ಕೊಡ್ತಾ ಇದ್ದೀರಾ ಪಂಚಾಯತಿ ವತಿಯಿಂದ, ನಿಮ್ಮ ಇದಿದೆ. ಮುಂದೆ ಕಮ್ಮಿ ಇದೆ ಸ್ವಲ್ಪ, ಅದು ಯಾವ ರೀತಿ ಮುಂದೆ ಅದು ಸ್ಟೆಪ್ ತಗೊಂತೀರಾ?
ಇಲ್ಲ, ಇದಕ್ಕೆ ಪರಿಹಾರ ಮಾಡ್ತೀರಿ, ನೀರಿಗೆ ನೀರು ಸ ಕಾಲೋನಿಗೆ ನೀರು ಸಮಸ್ಯೆ ಬಗೆಹರಿಸ್ತೀರಿ.
ನಿಮಗೆ ಹೆಚ್ಚು ಜನ ಬೆಂಬಲ ವ್ಯಕ್ತ ಆಗ್ತಿದೆ ಈ ಭಾಗದಲ್ಲಿ, ಏನು ಸಮಸ್ಯೆ?
ಹಾಂ,
ಹೆಚ್ಚು ಜನ ಬೆಂಬಲ ವ್ಯಕ್ತ ಆಗ್ತಿದೆ ಈ ಭಾಗದಲ್ಲಿ.
ನನ್ನ ಎಲ್ಲ ಸೇರಿ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಅಧ್ಯಕ್ಷ ಮಾಡಬೇಕು ಅಂತ. ನಾನು ನನ್ನ ಇರೋ ಗಂಟ ನನ್ನ ಸೇವೆ ಮಾಡಬೇಕು ಜನಗಳದು. ಜ ಅದೇ ನನ್ನ ಬೆಂಬಲ ಮಾಡ್ತಾರೋ ಬಿಡ್ತಾರೋ, ಆದರೆ ನಾನು ಅವ್ರ ಜೊತೆ ದಿನನಿತ್ಯ ಇರ್ತೀನಿ.
ಓಕೆ.